ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾವು ಸ್ವಲ್ಪ ಕರ್ಜಿಕಾಯಿ ಆಮೇಲೆ ಜ್ಯುವೆಲರಿ ಎಲ್ಲ ಸೆಟ್ಟಿಂಗ್ ಮಾಡ್ಕೋತಾ ಇದ್ದೀವಿ ಮದುವೆಗೋಸ್ಕರ. ಹಾಯ್ ಬಂಗಾರು, ಹಾಯ್ ಬಂಗಾರು.
ಕ್ಯಾಫೆ ಕರ್ಕೊಂಡು ಹೋಗ್ಬೇಕು.
ಇದೇನ್ ಲೇವ ಜೋಗಿ ಎಲ್ಲೋಗಿದ್ವಿ?
ಕಿವ್ಯಾನೆಲ್ಲ ತೆಗ್ದೆ.
ಶೋ ಹಾಯ್ ಏನ್ ಬಂಗಾರಿ,
ಯಾ
ನಾವು ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಹಾಯ್ ಏನ್ ಬಂಗಾರಿ,
ಅದು ಕಲರ್ ನಿನಗ ಹಂದಿ.
ಚೆನ್ನಾಗಿದೆ.
ಏನ್ ರೆಡಿ ಮಾಡತ್ತಾಳ ಉಮಾ?
ಈಕೇನೋ ಮರ ವಿಡಿಯೋ ಮಾಡ್ತಾಳ.
ಪ್ರಾಡಕ್ಟ್ ರಿವ್ಯೂ ಕೊಡ್ತೇನೆ, ಇಲ್ಲೇ ಇದೆ.
ಯಾವ್ದಿದು?
ಇದ ಉಮಾಕ ತರಿಸಿದ.
ಮೀಶೋ ತರಿಸಿದ್ದಲ್ಲ ಇದು?
ಗೊತ್ತಿಲ್ಲ, ತರಿಸಿದ.
ಚೆನ್ನಾಗೈತಲ್ಲ? ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಕ್ವಾಲಿಟಿ ಅಲ್ಲ.
ಸಿ ಗಾಯ್ಸ್,
ಹಾಂ ಹಾಂ ಫೈವ್ ಹಂಡ್ರೆಡ್ ಒಳಗೆ ಚೆನ್ನಾಗಿ ಬಂದೈತಿ.
ನೋಡ, ಫೈವ್ ಹಂಡ್ರೆಡ್ ಕೊಟ್ಟೇನ್, ಚಲೋ ಅಲ್ಲನೆ? ಮಸ್ತ್ ಬಂದೈತಿ. ಅಲ್ಲಿ ಎಷ್ಟು ಹಚ್ಚಿದ್ನಿ ಹೇಳ? ಒಂದ್ ಸಾವಿರದ ಎಂಟು ರೂಪಾಯಿ ಹಚ್ಚಿದ್ದೆ ಇದ್ರಾಗ, ಮಂಗಲ ಒಳಗ.
ಚೆನ್ನಾಗೈತೆ ಚೆನ್ನಾಗೈತಿ. ಅಲ್ಲಿ ಕಲರ್ ಸೋನು ಸೂಟ್ ಆಗೈತೆ ನೋಡಿ ನಿನಗೆ, ಸಖತ್ತಾಗೈತಿ.
ಊಟ ಆಗೈತಿ.
ಫ್ರೆಂಡ್ಸ್, ಇವಳು ನಮ್ಮ ದೊಡ್ಡ ಅಕ್ಕನ ಮಗಳು, ಬ್ಲೂ ಕಲರ್ ಸ್ಯಾರಿ ಹಾಕಿದ್ಲಲ್ಲ ಅವಳು. ಆಕಿ ಇನ್ನೊಬ್ಬಾಕಿ ಎರಡನೇ ಅಕ್ಕನ ಮಗಳು ಸಣ್ಣಕ್ಕಿ. ಮದುವೆ ತಯಾರಿ ನಡೆದಿದೆ ಅಲ್ವಾ, ಅವಳು ಫಂಕ್ಷನ್ಗೆ ಹೋಗಿದ್ಲು. ಹಾಗಾಗಿ ಸ್ಯಾರಿ ಹಾಕ್ಕೊಂಡು ಅದು ಮೀಶೋದಲ್ಲಿ ತರಿಸಿದ್ಲು. ಚೆನ್ನಾಗಿ ಬಂದಿದೆ ಮೀಶೋದಲ್ಲಿ. ಅದನ್ನೇ ಹಾಕ್ಕೊಂಡು ಶ ಸ್ವಲ್ಪ ಫಂಕ್ಷನ್ಗೆ ಹೋಗಿ ಬಂದಳು. ಈಗ ನಾವು ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ಕರ್ಜಿಕಾಯಿ ಜೊತೆ ಮಾಡ್ಕೊತ ಸ್ವಲ್ಪ ಅದ್ರ ಜೊತೆ ತಿಂದು ಅದನ್ನು ಏನದು ಸೇವ್ ತಿಂತ ಚಹಾ ಕುಡಿತಾ ಇದ್ವಿ. ಮತ್ತು ಕರ್ಜಿಕಾಯಿ ಜೊತೆ ನಾವು ಸುರಳಿ ಹೋಳಿಗೆನೂ ಮಾಡಿದ್ವಿ. ಸುರಳಿ ಹೋಳಿಗೆ ಎಲ್ಲ ನಮಗೆ ಮಾಡೋಕ್ಕೆ ಬರಲ್ಲ, ನಮ್ಮ ಪಕ್ಕದ ಆಂಟಿ ಒಬ್ರು ಕರೆಸಿ ಸುರಳಿ ಹೋಳಿಗೆ ಮಾಡಿದ್ವಿ.
ಇಲ್ಲ,
ಇದನ್ನು ಬ್ಲಾಗ್ನ ನಾನು ಫುಲ್ ಬ್ಲಾಗನ್ನು ಇದರಲ್ಲೇ ಹಾಕಿದ್ದೀನಿ.
ಅಷ್ಟು ದೂರ ಇಡಬೇಡ.
ಇದನ್ನು ಸುರಳಿ ಹೋಳಿಗೆ ಮಾಡೋದನ್ನು ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಸುರಳಿ ಹೋಳಿಗೆ ಎಲ್ಲರಿಗೂ ಬರೋದಿಲ್ಲ ಅಂತ ನಾವು ನೋಡಿದ್ವಿ ಅವ್ರು ಹೆಂಗೆ ಮಾಡ್ತಾರೆ ಅಂತ ಹೇಳಿ.
ನಾವೆಲ್ಲ ಏನಿವು ಹಳ್ಳ್ಯಾನಾರು ಮಾಡ್ದಂಗೆ ನಾವೇನು ಮಾಡಿ
ಫ್ರೆಂಡ್ಸ್, ನೀವು ನೋಡಿ ಕಲ್ಕೊಳ್ಳಿ. ಚೆನ್ನಾಗಿ ಮಾಡಿದ್ರು ಆಂಟಿ, ಸಿಂಪಲ್ಲಾಗಿದೆ, ಅದೇನು ಅಷ್ಟೇನು ಕಷ್ಟದಿಲ್ಲ.
ಅವ್ರು ಅದಾರ ನೋಡಿ ಮಾಡಾಕ
ಎಲ್ಲರೂ ಅಂತಾಯಿದ್ರು ಸುರಳಿ ಹೋಳಿಗೆ ಕಷ್ಟ ಅಂತ ಹೇಳಿ, ಬಟ್ ನಮಗೇನು ಅದೆಷ್ಟು ಅಷ್ಟೇನು ಕಷ್ಟ ಅನ್ನಿಸ್ಲಿಲ್ಲ.
ಚಂದ ಮಾಡ್ಬೇಕು ಅಂದ್ರೆ ಎಲ್ಲಿ ಹೊತ್ತತ್ತಪ್ಪಿ.
ಕರ್ಜಿಕಾಯಿ ಮಾಡ್ಕೊಂಡಿದ್ದೇ ತುಳಿನೇ ಅದಕ್ಕೆ ಹಾಕಿ ನಾವು ಮಾಡ್ತೀವಲ್ವ, ನನಗೆ ಸಿಂಪಲ್ ಅನ್ನಿಸ್ತು, ಅದೇನು ಕಷ್ಟ ಅನ್ನಿಸ್ಲಿಲ್ಲ.
ಈ ಹಣ್ಣ ತಿಂದಿಲ್ಲ ಇವ್ರು ನೋಡಿ, ಇದನ್ನು ಕಸಕ್ಕಿಟ್ರ ನೋಡಿ. ಹ್ಞೂ, ವೆರಿ ಗುಡ್.
ನಾ ತಂದು ಕೊಟ್ಟಿದ್ದಲ್ಲ.
ಹ್ಞೂ, ಅದ ಕರೆಕ್ಟ್ ಐತಿ ನೋಡ್ರಿ. ಅದು ಗ್ಯಾಸ್ ಅಲ್ಲ, ಈಚೆ ಕಡೆ ಜೋರ್ ಆಕತಿ.
ಹ್ಞೂ ಇಲ್ಲ, ಅದು ಒಳಗಲ್ಲಿ ಎಲ್ಲಿ ಅಷ್ಟು ಇದಾಗೋಲ್ ತಡಿ, ಅದ್ರಾಗ ಮಾಡ ಆಚ ಕಡೆ ಬೇಯ್ದು.
ಈಚೆ ಕಡೆ ಮಾಡ್ತಾರ ಸರಿ ಸರ್.
ಏ ಹಂಗ ತೆಗಿಬಾರ್ದು.
ಪ್ರೆಸ್ ಮಾಡಿ ತೆಗಿ ಬರುತ್ತೆ.
ಧಾರಳದೀರಿ.
ಇಷ್ಟ ತಕೊಂಡು ಖರೀದಿ ಮಾಡಿದ್ದೀವಿ ನಾವು. ಯಾವಾಗ ಏನು ಯೂಸ್ ಮಾಡ್ತೀವಿ ಗೊತ್ತಿಲ್ಲ.
ಇದು ತೆಗೀಸತಮ್ಮ ಒಂದೊಂದು ಸೀರೆ.
ನಂಗ ಇದು ಇದ್ರೊಳಗೆ ಕಾಣ್ತೈತಿ ಅಂತ ತಗೊಂಡೇನ್ರಿ ನಮ್ಮ ಅದನ್ನ.
With blouse.
Brooch ಎದ್ರೊಳಗೆ ಹೇಳ, ಪಿಂಕ್ ಲೆಹಂಗಾ ಒಳಗೆ ಕಾಣ್ತೈತಿ ಅಂತಂದು ತಗೊಂಡೇನಿ brooch.
Wow, super,
ನನಗೆ ಇರ್ಲಿಲ್ಲ ಅಂದ್ರೆ ನಮ್ಮ ಮನೆಯವರಿಗೆ ಬ್ರೋಚ್ ಇದಕ್ಕೆ ಹಾಕ್ಸಿದ್ರೆ
wow.
ನೋಡಿ ಫ್ರೆಂಡ್ಸ್,
ನಾನು
ಎಲ್ಲಾರು ಇದ್ದಾರೆ.
ನಾವೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಇದು ನಾವು ನಿನ್ನೆ ತಗೊಂಡಿದ್ದು ಗೊಂಬೆ, ಚೆನ್ನಾಗಿದೆ ಅಲ್ವಾ?
ಕೈ ಬಡ್ದು ಬಿಡ್ತಾರ ಹೋಗಿ.
ದೊಡ್ಡ ಗೊಂಬೆ ತಗೊಂಡಿದ್ದೀನಿ. ಆಮೇಲೆ ಎಲ್ಲ ಜ್ಯುವೆಲರೀಸ್ ಅವೆಲ್ಲ ಸೆಟ್ ಮಾಡ್ಕೋತಾ ಇದ್ದೀವಿ, ಏನೇನು ಹಾಕ್ಕೋಬೇಕು ಅಂತ ಹೇಳಿ ಮದ್ವೆಗೆ ರೆಡಿ ಮಾಡ್ಕೋತಾ ಇದ್ದೀವಿ ಫ್ರೆಂಡ್ಸ್.
ಆಯ್ತು, ನಾನೇ ಕೇಳಾಕತ್ ಹಚ್ಚಿದ್ದೆ ತಕೊಂಡಿಲ್ಲ.
ಹೀಗೆ ರೆಡಿ ಆಗ್ತಾ ಇದೆ ಒಂದೊಂದೇ ಒಂದೊಂದೇ. ಆದರೂ ಹೆಣ್ಮಕ್ಳು ಸಾಮಾನು ಭಾಳ ಇರ್ತವು, ಬೇಜಾರಾಗ್ತಿದೆ ರೆಡಿ ಮಾಡಿ.
ಆತ ಅಡ್ಡ ಉದ್ದ ತೆಗಿಬೇಡ್ಲೇ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ನಾವು ತಯಾರಿ ಮಾಡ್ಕೋತಾ ಇದ್ದೀವಿ ಅಂಥೇಳಿ, ಮತ್ತೆ ಹೇಗೆಲ್ಲ ತಯಾರಿ ಮಾಡ್ಕೋತೀವಿ ಅಂಥೇಳಿ ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್. ಹಾಗೆ ಫಂಕ್ಷನ್ ಈಗ ಸ್ಟಾರ್ಟ್ ಆಗ್ತಾ ಆಗ್ತಾವು. ಮೆಹಂದಿ ಆಯಿತು, ಆಮೇಲೆ ಅರಿಶಿನ ಶಾಸ್ತ್ರ, ಬಳೆ ಶಾಸ್ತ್ರ, ಹೀಗೆಲ್ಲ ಫಂಕ್ಷನ್ನು ಇನ್ಮೇಲೆ ಸ್ಟಾರ್ಟ್ ಆಗ್ತದೆ. ಆರನೇ ತಾರೀಕು ಮದುವೆ ಇದೆ ಫ್ರೆಂಡ್ಸ್. ಬಾಯ್.